ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Anu_Vishwa. Welcome my YouTube channel. ಇವತ್ತು ನಿಮಗೆ ಕಣಿಲೆ ಪದಾರ್ಥ ಹೇಗೆ ಮಾಡೋದು ಅಂತ ಹೇಳಿಕೊಡಬೇಕು ಅಂತಿದ್ದೇನೆ. ಕಣಿಲೆ ಮತ್ತು ಕಡಲೆ ಕಾಂಬಿನೇಷನ್ ತುಂಬ ಚೆನ್ನಾಗಿರ್ತದೆ. ಆಗ ತಾನೇ ಕಡಿದು ತಂದ ಕಣಿಲೆ ಎಷ್ಟು ಚಂದ ನೋಡಿ. ಅಲ್ಲಿ ಉದ್ದಕ್ಕೆ ಮಾರಲಿಕ್ಕೆ ಇಟ್ಟಿದ್ರಾಯಿತು. ಕೆಳಗೆ ನಿಂತರೆ ಏನು ಕಾಣುವುದಿಲ್ಲ ಅಂತ ಹೇಳಿ ಅಭಿ ಅಪ್ಪನ ಮೇಲೆ ಹತ್ತಿ ಬಿಟ್ಟ. ಮುಂದೆ ಕಣಿಲೆ ಇನ್ನು ಸಿಗಲಿಕ್ಕಿಲ್ಲ ಅಂತ ಹೇಳಿ ಬೇಕಾಗುವಷ್ಟು ಕಣಿಲೆಗಳನ್ನೆಲ್ಲ ನಾವು ತೆಗೆದಾಯಿತು. ಹಾಗೆ ಎಲ್ಲವನ್ನು ನೋಡಿ ಅಂತೆ. ಇದು ಒಳಗೆ ಟೊಳ್ಳಾಗಿರುವಂತಹ ಕಣಿಲೆ ಎಷ್ಟು ದಪ್ಪ ಉಂಟು ನೋಡಿ ಅಂತೆ. ಇನ್ನು ಅದನ್ನು ಕ್ಲೀನ್ ಮಾಡುವ. ಹಾಗೆ ಅದನ್ನೆಲ್ಲ ಹೊರಗಿನ ಸಿಪ್ಪೆಯನ್ನೆಲ್ಲ ತೆಗೆದು ಬಿಳಿ ಕಾಣುವಷ್ಟು, ಒಳಗೆ ಮೆದುವಾಗಿ ಬಿಳಿ ಕಾಣುವಷ್ಟು ತೆಗಿಬೇಕು ಸಿಪ್ಪೆ. ಹಾಗೆ ಡೈರೆಕ್ಟು ಮಾಡಲಿಕ್ಕೆ ಆಗುವುದಿಲ್ಲ, ಆದ ಕಾರಣ ಇವರು ತೆಗಿತಾ ಇದ್ದಾರೆ. ಬೆಳೆದದನ್ನೆಲ್ಲ ನೋಡಿ ಬಿಸಾಡಿ ಎಳತ್ತಿರುವಂಥದ್ದನ್ನೆಲ್ಲ ನೀರಿಗೆ ಹಾಕಿಡುವಂಥದ್ದು. ಹಾಗೆ ತೆಗಿಲಿಕ್ಕೆ ಒಂದೊಂದು ಎಳೆ ಹೀಗೆ ತೆಗಿತಾ ಹೋಗಬೇಕು. ಅದು ಚೂರಿ ಹಾಕುವಾಗ ಗೊತ್ತಾಗ್ತದೆ ಬೆಳೆದಿದ ಎಳತ್ತ ಅಂತ ಹೇಳಿ. ಇಲ್ದಿದ್ರೆ ಉಗುರು ತಾಗಿಸಿ ನೋಡುವಾಗ ಗೊತ್ತಾಗ್ತದೆ ಅದು ಎಷ್ಟು ಎಳತ್ತು ಉಂಟು ಅಂತ ಹೇಳಿ. ಆ ಎಳತ್ತು ಭಾಗ ಸುಲಭದಲ್ಲಿ ಕಟ್ ಮಾಡಲಿಕ್ಕೆ ಸಿಗ್ತದೆ ನಮಗೆ. ಹಾಗೆ ಅದನ್ನು ತೆಗೆದ ಹಾಗೆ ನೀರಿನಲ್ಲಿ ಹಾಕಿಡುವಂಥದ್ದು. ಅಷ್ಟು ಎಳತ್ತಿದೆ ನೋಡಿ. ಕಣಿಲೆ ಎಲ್ಲ ಭಾಗಗಳು ನಮಗೆ ಉಪಯೋಗಕ್ಕೆ ಸಿಗುವುದಿಲ್ಲ. ತುಂಬ ಅಷ್ಟು ದೊಡ್ಡ ಕಣಿಲೆಯಲ್ಲಿ ನಮಗೆ ಸ್ವಲ್ಪ ಸಿಗುವುದು. ಹಾಗೆ ಅದನ್ನೆಲ್ಲ ತೆಗೆದು ನೀರಿನಲ್ಲಿ ಹಾಕಿ ಹೀಗೆ ಹೋಳುಗಳಾಗಿ ಮಾಡಿ ಹಾಕುವಂಥದ್ದು. ಇದು ಪದಾರ್ಥಕ್ಕೆ ಮಾಡಿರುವಂತಹ ಹೋಳುಗಳು ಈ ರೀತಿಯಲ್ಲಿ ಮಾಡೋದು. ಗಂಟುಗಳನ್ನು ತೆಗೆದು ಎಳತ್ತು ಭಾಗಗಳನ್ನು ಮಾತ್ರ ಕಟ್ ಮಾಡಿ ಹಾಕುವಂಥದ್ದು. ಇದು ಪದಾರ್ಥಕ್ಕೆ ಮಾಡಿರುವಂಥ ಹೋಳು. ಮತ್ತು ಇದು ಉಪ್ಪಿನಕಾಯಿಗೆಲ್ಲ ಪದಾರ್ಥಕ್ಕೂ ಬಳಸ್ಬೋದು. ರಾತ್ರಿ ಇಡೀ ನೆನೆಸಿದಂತಹ ಕಡಲೆಕಾಳು ಮತ್ತು ಮೂರನೇ ನೀರಿನಲ್ಲಿ ಹಾಕಿಟ್ಟ ಕಣಿಲೆ ಹೋಳುಗಳು. ಹಾಗೆ ಎಲ್ಲವನ್ನು ಒಟ್ಟು ಬೇಯಿಸುವ. ಪದಾರ್ಥದ ಮಸಾಲೆಗೆ ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ, ಸ್ವಲ್ಪ ಮೆಂತೆ, 5ರಿಂದ 6 ಕುಮಟೆ ಮೆಣಸು, 4 ಸ್ಪೂನು ಕೊತ್ತಂಬರಿ, 2 ಎಳೆ ಕರಿಬೇವು ಮತ್ತು ಸ್ವಲ್ಪ ಹಿಂಗು, ಇಷ್ಟನ್ನು ತಗೊಳ್ಬೇಕು. ಒಂದು ಗಡಿ ತೆಂಗಿನಕಾಯಿ, ಒಂದು ಸಣ್ಣ ಗಾತ್ರ ನಿಂಬೆ ಹುಳಿಯಷ್ಟು ಹುಳಿ. ಕಾಯನ್ನು ತುರಿದು ಮಸಾಲೆ ಮಾಡುವ. ಸಣ್ಣ ಫ್ಲೇಮ್ನಲ್ಲಿ ಎಲ್ಲವನ್ನು ಹುರಿದಿಟ್ಟುಕೊಳ್ಬೇಕು. ಮೆಣಸೆಲ್ಲ ಒಳ್ಳೆ ಕ್ರಿಸ್ಪಿಯಾಗಿರಬೇಕು. ಎಲ್ಲವನ್ನು ತೆಗೆದು ಮಿಕ್ಸಿ ಜಾರಿನಲ್ಲಿ ಸ್ವಲ್ಪ ತೆಂಗಿನಕಾಯಿಯನ್ನು, ಹುಣಸೆ ಹುಳಿಯನ್ನು ಮತ್ತು ಹುರಿದಿಟ್ಟ ಮಸಾಲೆ ಪದಾರ್ಥಗಳನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ರುಬ್ಬಬೇಕು. ಮಸಾಲೆ ನುಣ್ಣಗೆ ರುಬ್ಬಿ ಆಗಿದೆ. ಇನ್ನು ಕಣಿಲೆಯನ್ನು ಮತ್ತು ಕಡಲೆಯನ್ನು ಬೇಯಿಸುವ. ಕಣಿಲೆಯನ್ನು ಮತ್ತು ಕಡಲೆಯನ್ನು ಒಂದೇ ಕುಕ್ಕರಿನಲ್ಲಿಟ್ಟು ಬೇಯಿಸ್ತಾ ಇದ್ದೇನೆ. 2ರಿಂದ 3 ಸೀಟಿ ಕೂಗಬೇಕು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸಿಕೊಂಡು ಮಿಶ್ರ ಮಾಡುವ. ಸ್ವಲ್ಪ ಕುದ್ದ ನಂತರ ಅರ್ದಿಟ್ಟಂತಹ ಮಸಾಲೆಯನ್ನು ಸೇರಿಸಿಕೊಳ್ಳುವ. ಎಷ್ಟು ನೀರು ಬೇಕು ಅಂತ ಹೇಳಿ ನೋಡಿಕೊಂಡು ಸೇರಿಸಿಕೊಂಡ್ರೆ ಆಯಿತು. ಎಲ್ಲವನ್ನು ಚೆನ್ನಾಗಿ ಮಿಶ್ರ ಮಾಡಿದ ನಂತರ ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಕುದೀತಾ ಉಂಟು ನೋಡಿ, ನಮ್ಮ ಕಣಿಲೆ ಪದಾರ್ಥ ರೆಡಿಯಾಗಿದೆ. ಬೆಳ್ತಿಗೆ ಅನ್ನದೊಟ್ಟಿಗೆ ಇದನ್ನು ಹಾಕಿ ಸೇರಿಸಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ನಾವಂತೂ ಕಣಿಲೆ ಪ್ರಿಯರು. ನೀವು ಕಣಿಲೆಯದ್ದು ಯಾವುದಾದ್ರೂ recipe ಮಾಡಿದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಹೇಳಿ, ಅಭಿಪ್ರಾಯ ತಿಳಿಸಿ. ಮಾಡದವರು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಧನ್ಯವಾದ, ನಮಸ್ತೆ.